ಸಮಸ್ತ kannadiga channel Y ಟಿಯ ವೀಕ್ಷಕರಿಗೆ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಹೇಳಿ ಹೊರಟಿರ್ತಕ್ಕಂಥ ಒಂದು ಅತಿ ಅದ್ಭುತವಾದಂಥ ಮಾತುಗಳು ಏನಂದರೆ, ಈ ಸಂಚಿಕೆಯಲ್ಲಿ ಅವು ಅಪ್ರಸ್ತುತವೇ ಆಗಿರ್ತಕ್ಕಂಥ ಒಂದು ಕಾಲಘಟ್ಟದಲ್ಲಿ ಪ್ರತಿಯೊಬ್ಬರೂ ಕೂಡ ಆ ಈ ಒಂದು ಎಪಿಸೋಡನ್ನು ತಪ್ಪದೇ ಎಲ್ಲರೂ ವೀಕ್ಷಣೆ ಮಾಡಿ ನಿಮ್ಮ ಎಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ ಹಾಗೂ ಎಲ್ಲರಿಗೂ ಕೂಡ ಈ ಸಂಚಿಕೆಯನ್ನು ತಲುಪಿಸ್ತೀರಿ ಅನ್ನುವಂಥ ಒಂದು ಕಳಕಳಿಯ ಮನವಿಯೊಂದಿಗೆ ಈ ಒಂದು ಪ್ರಸ್ತಾಪವನ್ನು ನಾನು ಮಾಡ್ತಾ ಇದ್ದೇನೆ. ಯಾಕಂದರೆ kannadiga channel Y T ಇಲ್ಲಿಯವರೆಗೆ ಮಾಡಿರ್ತಕ್ಕಂಥ ಸುಮಾರು ನಾಲ್ಕುನೂರ ಇಪ್ಪತ್ತೈದು ಎಪಿಸೋಡ್ಗಳು ಕೂಡ ಅಷ್ಟು ಸತ್ಯವೇ ಆಗಿರ್ತವೆ, ಸತ್ಯವೇ ಆಗಿದ್ದು ಮತ್ತು ಇನ್ನು ಮುಂದೆಯೂ ಬರ್ತಿರ್ತಕ್ಕಂಥ ಎಲ್ಲ ವಿಶೇಷ ಎಪಿಸೋಡ್ಗಳಲ್ಲೂ ಕೂಡ ನಾನು ಸತ್ಯವಾದ ಘಟನೆಗಳನ್ನು ಆಧರಿಸಿಯೇ ಈ ಒಂದು ಸಂಚಿಕೆಯನ್ನು ಮಾಡ್ತಾ ಇರ್ತೇನೆ ಅನ್ನುವಂಥ ಒಂದು ವಸ್ತುಸ್ಥಿತಿಯನ್ನು ಈ ಸಂದರ್ಭದಲ್ಲಿ ತಮ್ಮ ಮುಂದೆ ನಾನು ಬಿಚ್ಚಿಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನಾನು ಹೇಳ ಹೊರಟಿರ್ತಕ್ಕಂಥ ಒಂದು ಸನ್ನಿವೇಶವೇನೆಂದರೆ, ಮೊನ್ನೆ ಅಯೋಧ್ಯೆಯಲ್ಲಿ ನಡೆದಿರ್ತಕ್ಕಂಥ ಶ್ರೀರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಆ ಒಂದು ಭವ್ಯವಾದಂಥ ಅರ ಅರಮನೆಯಂಥ ಒಂದು ಮಂದಿರವನ್ನು ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಕೈಂಕರ್ಯಗಳಲ್ಲಿ ಆಗಿರ್ತಕ್ಕಂಥ ಒಂದು ಮಹಾಪವಾಡವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಅದು ಅಂತ ಇಂತಹ ಪವಾಡವಲ್ಲ ಮತ್ತು ನಾವು ಎಂದೂ ಕೆಂಡು ಕಂಡು ಕೇಳರಿದಂಥ ಒಂದು ಮಹಾಪವಾಡ ಅಂತಲೇ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಆಗಿರ್ತಕ್ಕಂಥ ಪವಾಡಗಳ ಏನು ಅನ್ನುವುದನ್ನು ಕೂಡ ಇನ್ನು ಮುಂದೆ ನಾನು ಹೇಳಲಿಕ್ಕೆ ಬಯಸ್ತೀನಿ. kannadiga channel Y T ಇದು ಕನ್ ಕನ್ನಡಿಗರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಗೆ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗದೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಅಭಿಪ್ರಾಯಗಳನ್ನು kannadiga channel Y ಟಿಯ ಕಮೆಂಟ್ ಮುಖಾಂತರ ನನ್ನ ಜೊತೆಗೆ ಹಂಚ್ಕೊಳ್ರಿ. ನೀವು ನನ್ನ ಮಾರ್ಗದರ್ಶಕರು, ನನ್ನ ಆದರ್ಶ ಒಂದು ಆದರ್ಶಕ್ಕೆ ನೀವೆಲ್ಲರೂ ಕೂಡ ನನ್ನ ಒಂದು ಈ ಸಂಚಿಕೆಯ ಮಾಡುವುದರಲ್ಲಿ ನಿಮ್ಮೆಲ್ಲರ ಪಾತ್ರವೂ ಕೂಡ ಅತಿ ಮುಖ್ಯವಾಗಿದೆ ಅನ್ನುವಂಥ ಒಂದು ಸಂದೇಶದೊಂದಿಗೆ ಈ ಒಂದು ನನ್ನ ಕಾ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆವತ್ತು ಪ್ರಾಣ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಹಲವಾರು ಜನ ಪುರೋಹಿತರು, ಸ್ವಾಮಿಗಳು, ಸಾಧು ಸಂತರು, ಜೊತೆಗೆ ಮ ನಮ್ಮ ದೇಶದ ಮಹಾನ್ ನಾಯಕರು ಹಾಗೂ ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿ ಮೋದಿಜಿಯವರು ಕೂಡ ಉಪಸ್ಥಿತರಿದ್ದಂಥ ಒಂದು ಸಂದರ್ಭದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಆ ಒಂದು ಕೆತ್ತನೆಯ ಮೂರ್ತಿಯನ್ನು, ಕೆತ್ತನೆಯ ಮೂರ್ತಿ ಮೊದಲದು, ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಅದು ಒಂದು ದೇವತಾ ಒಂದು ಅವತಾರವನ್ನು ತಾಳಿ ತನ್ನ ಪ್ರಭಾವವನ್ನು ಪ್ರಭಾವಳಿಯನ್ನು ಬೀರುವಂಥ ಎಲ್ಲ ಸಂದರ್ಭಗಳು ಇರುತ್ತವೆ ಮತ್ತು ಆ ಘಟನೆಯೂ ಕೂಡ ನಡೆದದ್ದು ಅಷ್ಟೇ ಸತ್ಯವಾದಂಥ ಘಟನೆ. ಈ ಒಂದು ಘಟನೆಯನ್ನು ಯಾರೂ ಕೂಡ ಅಲ್ಲಿ ಹೊರಗೆ ಹಾಕಲಿಲ್ಲ. ಆದರೂ ಕೂಡ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಸಂದರ್ಭಗಳಲ್ಲಿ ಎಲ್ಲ ದೇವಾನು ದೇವತೆಗಳನ್ನು ಪ್ರಾಣ ಪ್ರತಿಷ್ಠ ಕೆತ್ತನೆಯ ಕಲ್ಲಿಗೆ, ಕೆತ್ತನೆಯ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಪವಾಡಗಳು ನಡೆಯುತ್ತಾ ನಡೀತಾ ಬಂದಿರೋದನ್ನು ಕೂಡ ನಾವು ನೋಡಿದ್ದೇವೆ, ಕೇಳಿದ್ದೇವೆ. ನಾನಂತೂ ನೋಡಿಲ್ಲ, ಕೇಳಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಅಲ್ಲಿ ನೆರೆದಿರ್ತಕ್ಕಂಥ ಅಲ್ಲಿ ನೆರೆದಿರ್ತಕ್ಕಂಥ ಸುಮಾರು ಪ್ರಾಣ ಪ್ರತಿಷ್ಠಾಪನೆ ಕೈಂಕರ್ಯದಲ್ಲಿ ತೊಡಗಿರ್ತಕ್ಕಂಥ ಸನ್ಯಾಸಿಗಳು, ಸ್ವಾಮೀಜಿಗಳು ಅವರ ಅನು ಉಪಸ್ಥಿತಿಯಲ್ಲಿ ಆ ಒಂದು ಕೆತ್ತನೆಯ ಮೂರ್ತಿಯನ್ನು ಜೇನು ಮತ್ತು ನೀರು ಹೂವಿನಲ್ಲಿ ಅದನ್ನು ಇಟ್ಟಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಇಟ್ಟಂಥ ನೀರಿನಲ್ಲಿ ಇಟ್ಟಿರ್ತಕ್ಕಂಥ, ಜೇನುತುಪ್ಪದಲ್ಲಿ ಇಟ್ಟಿರ್ತಕ್ಕಂಥ, ಹೂವಿನಲ್ಲಿ ಅಲ್ಲ ಇಟ್ಟಿರ್ತಕ್ಕಂಥ ಮೂರ್ತಿಯನ್ನು ಹೊರ ತೆಗೆದು ಅದಕ್ಕೆ ಕಣ್ಣನ್ನು ಕಟ್ಟಿರ್ತಾರೆ. ಕಟ್ಟಿದಂಥ ಕಣ್ಣನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಸಂದರ್ಭಗಳಲ್ಲಿ ಸಂದರ್ಭದಲ್ಲಿ ಸೂರ್ಯ ಶಕ್ತಿಯನ್ನು ತುಂಬುವಂಥ ಒಂದು ಸಮಯದಲ್ಲಿ ಆ ಒಂದು ಬಟ್ಟೆಯನ್ನು ಮೂರ್ತಿಯಿಂದ ತೆಗಿತಾರೆ. ಆ ತೆಗೆದಾಗ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಇದನ್ನು ಇವು ಆಗ್ತವೆ. ಆ ಸಂದರ್ಭದಲ್ಲಿ ಶ್ರೀರಾಮನ ಕಣ್ಣಿಗೆ ಕಟ್ಟಿರ್ತಕ್ಕಂಥ ಪಟ್ಟಿಯನ್ನು ತೆಗೆದಾಗ ಆ ಮೂರ್ತಿಯ ಎದುರುಗಡೆ ಇದ್ದಂಥ ಒಂದು ಕನ್ನಡಕ ಕನ್ನಡಿ ಕನ್ನಡಿ ದೃಷ್ಟಿ ತಾಗಿದ ತಕ್ಷಣ, ಅಂದರೆ ಶ್ರೀರಾಮನ ದೃಷ್ಟಿ ಆ ಕನ್ನಡಿಯ ಕನ್ನಡಿಗೆ ತಾಗಿದ ತಕ್ಷಣ ಅದು ನುಚ್ಚು ನೂರಾಗಿ ಪುಡಿ ಪುಡಿಯಾಗಿ ಕೆಳಗೆ ಒಡೆದು ಬಿದ್ದಂಥ ಘಟನೆಯೂ ಕೂಡ ನಡೆದಿರ್ತ ನಡೆದಿರ್ತಕ್ಕಂಥದ್ದು ಒಂದು ಮಹಾಪವಾಡ. ಇಂಥ ಪವಾಡಗಳು ಎಲ್ಲ ಸಂದರ್ಭಗಳಲ್ಲಿ ನಡೀತವೆ, ನಡೀತಿರ್ತವೆ. ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ಅದಕ್ಕೆ ದೈವತ್ವದ ಒಂದು ಸ್ವರೂಪ ಬರ್ತೈತಿ. ದೈವತ್ವದ ಸ್ವರೂಪ ಬಂದ ಮೇಲೆ ಆ ದೈವ ದೈವಾನುಗ್ರಹ ಪಡೆಯಬೇಕಾದ್ರೆ ನಾವೆಲ್ಲರೂ ಕೂಡ ಆ ಮೂರ್ತಿಯ ಆ ಪರಮಾತ್ಮನ ಒಂದು ಪಾದಸ್ಪರ್ಶ ಮಾಡಿ ಅವನ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿರ್ತಕ್ಕಂಥ ಪ್ರತಿಯೊಬ್ಬರ ಒಂದು ಕರ್ತವ್ಯ ಅನ್ನುವಂಥ ಒಂದು ನಾಣ್ಣುಡಿಯೊಂದಿಗೆ, ಒಂದು ಸತ್ಯವಾದ ನುಡಿಯೊಂದಿಗೆ ಈ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೇನೆ. ಯಾಕಂದರೆ ಹಲವಾರು ದಿನಗಳಿಂದ ಈ ಒಂದು ರಾಮನ ಅಸ್ತಿತ್ವ ಅಸ್ತಿತ್ವವನ್ನು ನಾವು ಗುರುತಿಸಬೇಕಾದ್ರೆ ಹಾಗೂ ಆ ಒಂದು ಅಯೋಧ್ಯೆಯಲ್ಲಿ ರಾಮನ ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕಾದರೆ ಐದು ನೂರು ವರ್ಷಗಳ ಕಾಲ ತೆಗೆದುಕೊಂಡಿವೆ. ಈ ಐದು ನೂರು ವರ್ಷಗಳ ಕಾಲ ಹೋರಾಟದ ಒಂದು ಸಂದರ್ಭದಲ್ಲಿ ಕೋಟ್ಯಾಂತರ ಜನ ರಾಮಭಕ್ತರು, ದೇಶವಾಸಿಗಳು ಹಾಗೂ ಎಲ್ಲರೂ ಕೂಡ ಹೋರಾಟ ಮಾಡಿದಾಗ ಸಾವಿರಾರು ಜನ ಸಾವಿರಾರು ಜನ ತಮ್ಮ ಪ್ರಾಣಾರ್ಪಣೆಯನ್ನು ಮಾಡಿರ್ತಕ್ಕಂಥ ಹಲವಾರು ಉದಾಹರಣೆಗಳನ್ನು ನಾವು ನೋಡಿದ್ದೇವೆ. ಈ ಒಂದು ಹೋರಾಟದಲ್ಲಿ ಪಂಜಾಬಿನ ಅಂದರೆ ಸಿಖ್ ಧರ್ಮದ ಇಬ್ಬರು ಯುವಕರು ಅವರು ಈ ಹೋರಾಟದ ಮುಂಚೂಣಿಯಲ್ಲಿ ನಿಂತು ರಾಮನ ಅಸ್ತಿತ್ವಕ್ಕಾಗಿ ಬಾಬರಿ ಮಸೀದಿಯನ್ನು ಧ್ವಂಸ ಮಾಡುವಂಥ ಸಂದರ್ಭದಲ್ಲಿ ಅವರು ಮುಂಚೂಣಿಯಲ್ಲಿದ್ದರು. ಆ ಸಂದರ್ಭದಲ್ಲಿ ಅವರನ್ನು ಅದೇ ಸಂದರ್ಭದಲ್ಲಿ ಅವರನ್ನು ರಾತ್ರಿ ಅವರನ್ನು ಕಿಡ್ನ್ಯಾಪ್ ಮಾಡಿ ಅವರನ್ನು ಕೊಲೆ ಮಾಡಿ, ಅಂದರೆ ಸಾಕಷ್ಟು ಮೈತುಂಬ ಚುಚ್ಚಿ ಕೊಲೆ ಮಾಡಿ ಅವರನ್ನು ಚರಂಡಿಗೆ ಎಸೆದಿರ್ತಕ್ಕಂಥ ಸಾಕಷ್ಟು ಈ ಉದಾಹರಣೆಗಳು ಕೂಡ ಇವೆ. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯ ರಾಮದುರ್ಗದ ಮಲ್ಲಿಕಾರ್ಜುನ ಬಾವಿಕಟ್ಟಿ ಅಂಥವರು ಕೂಡ ಆ ಸಂದರ್ಭದಲ್ಲಿ ಅಲ್ಲಿದ್ದರು. ಆ ಒಂದು ಸಂದರ್ಭದಲ್ಲಿ ಅವರು ಹೋದಾಗ ಅಲ್ಲಿ ಆಗಿರ್ತಕ್ಕಂಥ ಹಲವಾರು ಘಟನಾವಳಿಗಳನ್ನು ಕೂಡ ನಮ್ಮ ಜೊತೆಗೆ ಅವರು ಹಂಚಿಕೊಂಡರು. ಅದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಯಾಕಂದರೆ ಮಲ್ಲಿಕಾರ್ಜುನ ಬಾವಿಕಟ್ಟಿಯವರು ದೇಶಭಕ್ತ ಹಾಗೂ ಸ್ವಾಮಿ ನಿಷ್ಠೆಯನ್ನು ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿ. ಆ ಒಂದು ಈ ಒಂದು ಹೋರಾಟದ ಸಂದರ್ಭದಲ್ಲಿ ಅವರು ಕೂಡ ಅಯೋಧ್ಯೆಗೆ ಹೋಗಿದ್ದರು. ಆ ಸಂದರ್ಭದಲ್ಲಿ ಅವರು ಕೂಡ ಆ ಕರಸೇವಕರಾಗಿ ಭಾಗವಹಿಸಿದರು. ಅಂಥ ಸಂದರ್ಭದಲ್ಲಿ ಅವರು ಹೇಳಿರ್ತಕ್ಕಂಥ ಮಾತುಗಳನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ಅವರ ಸನ್ ಸಂದರ್ಶನವನ್ನು ನಾನು ಮಾಡು ಮಾಡ್ತಾ ಇರೋ ಇದ್ದೇನೆ. ಅದನ್ನು ಕೂಡ ನೀವು ವೀಕ್ಷಣೆ ಮಾಡುವಂಥವರಾಗಿರಿ. ಜೊತೆಗೆ ಮ ಇವತ್ತೇ ಇವತ್ತು ಅಂದರೆ ಇವತ್ತಲ್ಲ, ನಿನ್ನೆ ನಿನ್ನೆ ಆ ಒಂದು ಮಂದಿರದಲ್ಲಿ ನಡೆದಿರ್ತಕ್ಕಂಥ ಪವಾಡವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಶ್ರೀರಾಮನ ದರ್ಶನ ಪಡೆಯಲಿಕ್ಕಾಗಿ ಆಂಜನೇಯನೇ ಆ ಒಂದು ದೇವಸ್ಥಾನಕ್ಕೆ ಬಂದು ದೇವರ ಒಂದು ಮೂರ್ತಿಯ ಮುಂದೆ ಕುಳಿತು ಯಾರಿಗೂ ಏನೂ ಒಂದು ಅನಾಹುತಗಳನ್ನು ಮಾಡದೆ ತ ಶಾಂತ ರೀತಿಯಿಂದ ಬಂದು ನಮಸ್ಕರಿಸಿ ಮತ್ತೆ ವಾಪಸ್ ಹೊರಗೆ ಹೋದಂಥ ಘಟನೆಯೂ ಕೂಡ ನಡೆದಿರ್ತಕ್ಕಂಥದ್ದು ಕಾಕತಾಳೀಯ. ಯಾಕಂದರೆ ನಾವು ಈಗ ದೇವರು ಇಲ್ಲ, ದೇವರು ಎಲ್ಲಿದ್ದಾನೆ ಅನ್ನುವಂಥ ಪ್ರಶ್ನೆಗಳನ್ನು ಮಾಡ್ತಿರ್ತೀವಿ. ಆದರೆ ಇದು ನಿಜವಾಗಿ ನಡೆದಿರ್ತಕ್ಕಂಥ ಘಟನೆ, ದಿನನಿತ್ಯ ನಡೀತಿರ್ತಕ್ಕಂಥ ಘಟನೆ. ಇಂಥ ಘಟನೆಗಳನ್ನು ಪ್ರತಿಯೊಬ್ಬರೂ ಕೂಡ ಸೂಕ್ಷ್ಮ ಮನಸ್ಸಿನಿಂದ, ತೆರೆದ ಹೃದಯದಿಂದ ನೋಡಿದರೆ ಎಲ್ಲರಿಗೂ ದೇವರು ಇದ್ದಾನೆ ಅನ್ನುವಂಥ ಕಲ್ಪನೆ ಉಂಟಾಗೋದರಲ್ಲಿ ಸಂದೇಹವಿಲ್ಲ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ದೇವರ ಒಂದು ಅನುಗ್ರಹಕ್ಕೆ ಪಾತ್ರರಾಗೋಣ. ಅವನ ಶ್ರೀರಕ್ಷೆಗೆ ನಾವೆಲ್ಲರೂ ಕೂಡ ಪಾತ್ರರಾಗಿ ಈ ಅವರ ಎಲ್ಲ ಎಲ್ಲ ಒಂದು ಕೆಲಸ ಕಾರ್ಯಗಳಲ್ಲಿ ನಮ್ಮ ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾವತ್ತೂ ಕೂಡ ನಾಸ್ತಿಕರಾಗಬಾರ್ದು, ಆಸ್ತಿಕರಾಗಿರಬೇಕು. ಆಸ್ತಿಕರಾದರೆ ನಾವು ದೇಶದ ಒಂದು ಭವಿಷ್ಯದ ಭವ್ಯ ಭವಿಷ್ಯವನ್ನು ನಿರ್ಮಾಣ ಮಾಡುವಂಥರಾಗ್ತೀವಿ. ಆ ಜೊತೆಗೆ ನಾವೆಲ್ಲರೂ ಕೂಡ ದೇಶಭಕ್ತಿಯನ್ನು ಹೊಂದಿರಬೇಕು, ದೇವರ ಮೇಲೆ ಭಕ್ತಿಯನ್ನು ಉಳ್ಳವರಾಗಿರಬೇಕು, ದೇವರ ಜ ನೆಡೆಗೆ ನಮ್ಮನ್ನು ನಾವು ಕರೆದು ಕರೆದುಕೊಂಡು ಹೋಗುವಂಥವರಾಗಿರಬೇಕು. ನಾವಷ್ಟೇ ಹೋದರೆ ಸಾಲೋದಿಲ್ಲ, ನಮ್ಮ ಜೊತೆಗಾರರನ್ನು, ನಮ್ಮ ಎಲ್ಲ ಬಂಧುಗಳನ್ನು ಕೂಡ ಒಂದು ಪವಿತ್ರ ದೇವರ ಒಂದು ಸನ್ನಿಧಾನಕ್ಕೆ ಕರೆದುಕೊಂಡು ಹೋಗಿ ಅವರನ್ನು ಕೂಡ ಒಳ್ಳೆಯ ಸತ್ಪ್ರಜೆಗಳನ್ನಾಗಿ ರೂಪಿಸುವಲ್ಲಿ ದೇವರ ಒಂದು ಪಾತ್ರ ಅತಿ ಅವಶ್ಯಕವಾಗಿರುತ್ತದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ಯಾವುದೇ ಕಾರ್ಯ ಮಾಡಬೇಕಾದ್ರೆ ಅದಕ್ಕೆ ನೂರಾರು ವಿಘ್ನಗಳು ಬರ್ತಾವೆ. ಆ ವಿಘ್ನಗಳು ಎಷ್ಟೇ ಬಂದರೂ ಕೂಡ ಎದೆಗುಂದದೆ ನಡೆ ಮುಂದೆ ಅನ್ನುವಂಥ ಮಾತನ್ನೇನು ಸ್ವಾಮಿ ವಿವೇಕಾನಂದರು ಹೇಳಿದಾರಲ್ಲ, ಅದನ್ನು ಪ್ರತಿಯೊಬ್ಬರೂ ಕೂಡ ನಾವು ಪಾಲಿಸಬೇಕು, ಅನುಕರಿಸಬೇಕು, ಅನುಸರಿಸಬೇಕು. ಅಂದಾಗ ಮಾತ್ರ ನಾವು ಏನಾದರೂ ಸಾಧಿಸಲಿಕ್ಕೆ ಸಾಧ್ಯ. ಅದು ಆಗೋದಿಲ್ಲ ನಮ್ಮ ಕೈಯಿಂದ ಅಂದರೆ ಅದು ಆಗೋದೇ ಇಲ್ಲ. ಅದು ಆಗುತ್ತೆ ಅನ್ನುವಂಥ ಒಂದು ದೃಢ ಮನಸ್ಸಿಂದ ನಾವು ಮುಂದೆ ಹೆಜ್ಜೆ ಇಟ್ಟರೆ ಯಾವತ್ತೂ ಕೂಡ ಈ ಸ ಕೆಲಸದಿಂದ ನಾವು ವಿಮುಕ್ತರಾಗಬಾರ್ದು. ಅದನ್ನು ನಾವು ಮಾಡೇ ತೀರ್ತೀವಿ ಅನ್ನುವಂಥ ಒಂದು ದೃಢ ಮನಸ್ಸಿನಿಂದ ಮುಂದೆ ಹೆಜ್ಜೆ ಇಟ್ಟದ್ದೇ ಆತಂದರೆ ಆ ಗುರಿಯನ್ನು ನಾವು ತಲುಪಲಿಕ್ಕೆ ಸಾಧ್ಯ, ಅದನ್ನು ಮುಟ್ಟಲಿಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಯಾವತ್ತೂ ಕೂಡ ಎಲ್ಲರೂ ಕೂಡ ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ಎಲ್ಲರನ್ನೂ ಕೂಡ ನಮ್ಮ ಸಹೋದರರು, ನಮ್ಮ ಗೆಳೆಯರು, ನಮ್ಮ ಬಂಧುಗಳು, ನಮ್ಮ ದೇಶವಾಸಿಗಳನ್ನೆಲ್ಲ ನಾವು ನಮ್ಮವರು ಅಂತ ತಿಳಿದಾಗ ಮಾತ್ರ ನಾವು ಎಲ್ಲ ಒಂದು ಸಂದರ್ಭದಲ್ಲಿ, ಎಲ್ಲ ಕಾಲಗಳಲ್ಲಿ ನಾವು ಮನುಷ್ಯರಾಗಿ ಇರಲಿಕ್ಕೆ ಈ ಪ್ರಪಂಚದಲ್ಲಿ ಯೋಗ್ಯರು ಅನ್ನುವಂಥ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ಸಂಚಿಕೆಗಳನ್ನು ನೀವು ವೀಕ್ಷಿಸ್ತಾ ಇದ್ದೀರಿ. ಇನ್ನು ಮುಂದೆಯೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ವೀಕ್ಷಣೆ ಮಾಡಿ ನನಗೆ ಆಶೀರ್ವಾದ ಮಾಡ್ತೀರಿ ಅನ್ನುವಂಥ ಒಂದು ಕಳಕಳಿಯ ಮನವಿಯೊಂದಿಗೆ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ ಇದು ನಾನು ನಿಮ್ಮವನು, ನಿಮ್ಮ ಕನ್ನಡಿಗ, ನಿಮ್ಮ ಕನ್ನಡಿಗನ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.